ಹರಯೇ ನಮಃ, ಗುರುಭ್ಯೋ ನಮಃ, ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ, ಶ್ರೀ ವಿಶ್ವಪ್ರಸನ್ನ ತೀರ್ಥ ಗುರುಭ್ಯೋ ನಮಃ. ಗುರುಗಳನ್ನು ಕಾಣದೆ ಬೆಂದ ಕಾಳೂರಿನಲ್ಲೇ ಬೆಂದ ನಮ್ಮನ್ನು ಸಂತೈಸಲು ಬರುತ್ತಿರುವ ಶ್ರೀ ವಿಶ್ವಪ್ರಸನ್ನ ತೀರ್ಥರನ್ನು ಸ್ವಾಗತಿಸಲು ನಾವು ನೆರೆದಿದ್ದೇವೆ.
ಅಯೋಧ್ಯಾಧಿಪತಿ ಶ್ರೀರಾಮಚಂದ್ರ ಮಹಾರಾಜ್ ಕೆ.
ಕಿರಣ್ ಕುಮಾರ್ ಸರ್ ಅವರು ಈ ರ್ಯಾಲಿಯ ಜವಾಬ್ದಾರಿಯ ಭಾರವನ್ನು ಹೊತ್ತುಕೊಂಡರು. ಗುರುಗಳ ಪಾದಕ್ಕೆ ಬೀಳಲು ಬಂದ ಅನೇಕ ಭಕ್ತರೆಂಬ ಕುಸುಮಗಳನ್ನು ಶಿಸ್ತೆಂಬ ದಾರದಲ್ಲಿ ಪೋಣಿಸಿದರು ನಮ್ಮ ನಾರಾಯಣಾಚಾರ್ಯರು.
ಪಾಸ್ ಪಾಸ್ ಮಾಡಿ. ಸೇವೆ ಸೇವೆ ರಾಮನ್ ಸೇವೆ.
ಗಿಡದಲ್ಲಿ ಹೂವು ಸುಂದರವಾಗಿ ಕಾಣಬೇಕೆಂದರೆ ಕಾಣದ ಬೇರು ಬಲಿಷ್ಠವಾಗಿರಬೇಕು. ಹಾಗೆಯೇ ಇಂತಹ ಕಾರ್ಯಕ್ರಮಗಳು ಯಶಸ್ವಿಯಾಗಲು ಅನೇಕರ ಪರಿಶ್ರಮವಿದೆ. ನಮ್ಮ ನತದೃಷ್ಟ ಕಣ್ಣಿಗೆ ಕಾಣುತ್ತಿಲ್ಲವಷ್ಟೇ.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಮಧ್ಯಾಹ್ನ ರವಿ ನೆತ್ತಿಯ ಮೇಲೆ ಬಂದು ರೈಸುತ್ತಿದ್ದರೂ ಭಕ್ತರು ರಗಳೆ ಮಾಡದೆ ರಾಮನಾಮವನ್ನು ಜಪಿಸುತ್ತಾ ರವಿಯನ್ನೇ ರಂಜಿಸಿದರು.
ವಿಶ್ವಪ್ರಸನ್ನ ತೀರ್ಥ ಗುರು ಮಹಾರಾಜ್ ಕೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಗುರುಗಳನ್ನು ನೋಡಲು ನಾನೂ ಕಾಯುತ್ತಿದ್ದೇನೆ ಎಂದು ತಿಳಿಸಲೋ ಎಂಬಂತೆ ಸೂರ್ಯ ನಮ್ಮನ್ನು ಬಿಸಿಲ ತಾಪದಿಂದ ಕಾಯಿಸಿದನು.
ಜೈ ಜೈ ಶ್ರೀರಾಮ್.
ಸುಧಾಮಂಗಳ ಮಂಡಲೋತ್ಸವಾದಿಗಳಲ್ಲಿ ಪ್ರತಿದಿನ ಸೇವೆಗೈದರೂ ಸವೆಯದ ಇವರ ಉತ್ಸಾಹ ಖಂಡಿತ ಉತ್ತುಂಗದಲ್ಲಿದೆ.
ಜೈ ಶ್ರೀರಾಮ್, ಜೈ ಶ್ರೀರಾಮ್. ಜೈ ಶ್ರೀರಾಮ್, ಜೈ ಶ್ರೀರಾಮ್.
ಸುಧಾಮೃತವನ್ನು ಸವಿಯುತ್ತಿರುವ ಇವರು Ayodhya ಗೆ ಬಂದವರಿಗೆ ರಾಮಪ್ರಸಾದವನ್ನು ಸವಿಯುವಂತೆ ಮಾಡುತ್ತಿದ್ದರು. ಈ ರ್ಯಾಲಿಯಲ್ಲಿ ವಿವಿಧ ರೀತಿಯ ದ್ವಿಚಕ್ರ ವಾಹನಗಳು ಭಾಗವಹಿಸಿ ಗಮನ ಸೆಳೆದವು.
ಕುಂತರೂ ರಾಮ, ನಿಂತರೂ ರಾಮ, ನಡೆದರೂ ರಾಮ, ಕುಣಿದರೂ ರಾಮ, ಬೈಕ್ ಓಡಿಸುವಾಗಲೂ ರಾಮನಾಮವೇ.
ರಾಮ ಲಕ್ಷ್ಮಣ ಜಾನಕಿ.
ಕೇಸರಿ ಧ್ವಜಗಳು ಹಾರುತ್ತಲಿತ್ತು, ಜೊತೆಗೆ ಕೌಸಲ್ಯಾನಂದನ ಜಪವು ಮೊಳಗುತ್ತಿತ್ತು.
ಒಲೆಯಲ್ಲಿಟ್ಟ ಹಾಲು ಕುದಿದು ಉಕ್ಕುತ್ತಿರಲು ತಾಯಿ ಓಡೋಡಿ ಬಂದು ಬೆಂಕಿಯನ್ನು ನಂದಿಸಿದರೂ ಆ ಹಾಲನ್ನು ತಣ್ಣಗೆ ಮಾಡಿ ಮಕ್ಕಳಿಗೆ ನಿಧಾನವಾಗಿ ಕುಡಿಸಿ ಸಂತೋಷ ಪಡುವಳು. ಹಾಗೆಯೇ ಚಾತಕ ಪಕ್ಷಿಯಂತೆ ಗುರುಗಳು ಬರುವುದನ್ನೇ ಕಾದು ಕುಳಿತ ವಿದ್ಯಾರ್ಥಿಗಳು ಗುರುಗಳು ಬಂದೊಡನೆ ಬಡಬಡನೆ ರಥವ ಸುತ್ತುವರೆದು ಬಡಬಡಿಸದೆ ನಿಧಾನವಾಗಿ ವೇದ ಪಾರಾಯಣವನ್ನು ಮಾಡಿ ಗುರು ಸಾಮೀಪ್ಯ ಪುಣ್ಯವ ಪಡೆದರು. ಬರಡು ಭೂಮಿಯಲ್ಲೂ ಪುಷ್ಟವಾಗಿ ಬೆಳೆದ ಮರದಲ್ಲಿ ಅರಳಿದ ಹೂವಿನ ಮಕರಂದವನ್ನು ಹೀರಲು ಅನೇಕ ದುಂಬಿಗಳು ಮುತ್ತಿಗೆ ಹಾಕುವಂತೆ ಈ ಸಂಸಾರದಲ್ಲಿ ಶ್ರೀ ವಿಶ್ವೇಶತೀರ್ಥರಿಂದ ಅರಳಿದ ಶ್ರೀ ವಿಶ್ವಪ್ರಸನ್ನ ತೀರ್ಥರ ಜ್ಞಾನೋಪದೇಶವೆಂಬ ನಿತ್ಯ ಮಕರಂದವನ್ನು ಹೀರಲು ನಾವೆಲ್ಲರೂ ಮುತ್ತಿದ್ದೇವಷ್ಟೇ. ಈ ಶಾಲಾ ಮಕ್ಕಳ ಸಾಲುಗಳನ್ನು ನೋಡಿ ಇರುವೆ ಸಾಲುಗಳೇ ನಾಚುತ್ತವೆ. ಇವರ ರಾಮಘೋಷವ ಕೇಳಿ ನಮ್ಮ ಪಾಪಗಳಿಗೆ ಘಾಸಿಯಾಗುತ್ತದೆ.
ಮಗುವಿನ ಮನಸ್ಸಿನ ಶ್ರೀ ವಿಶ್ವಪ್ರಸನ್ನ ತೀರ್ಥರನ್ನು ಕಾಣಲು ಚಿಕ್ಕ ಪುಟ್ಟ ಮಕ್ಕಳೇ ಹಠ ಮಾಡಿ ಪ್ರಸನ್ನ ವದನದಿಂದ ಸ್ವಾಗತ ಕೋರಲು ಬಂದಂತಿತ್ತು. ಇಂತಹ ಮನಮೋಹಕ ದೃಶ್ಯವ ಕಂಡು ಮಂದಿಯರು ಮೂಕವಿಸ್ಮಿತರಾಗಿ ಸ್ಮಾರ್ಟ್ಫೋನ್ ಮೂಲಕ ದೃಶ್ಯವ ಸೆರೆ ಹಿಡಿದರು. ಸಂಚಾರಿ ಆರಕ್ಷಕರಿಂದ ನಮ್ಮ ಸಂಚಾರ ಸುಗಮವಾಯಿತು. ಆದಷ್ಟು ಬೇಗ ಗುರಿ ತಲುಪುವಂತೆ ಆಯಿತು.